ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಸಾಧುವಿನ ಉಪದೇಶ. ಒಮ್ಮೆ ಶ್ರೀಮಂತನಿಗೆ ತನ್ನ ಬಳಿ ಎಷ್ಟು ಹಣ ಇರಬಹುದು ಅಂತ ಯೋಚನೆ ಬರುತ್ತೆ. ಸರಿ ಅಂತ ಕೂತ್ಕೊಂಡು ಲೆಕ್ಕ ಹಾಕ್ಲಿಕ್ಕೆ ಶುರು ಮಾಡ್ತಾನೆ. ತನ್ನ ಹತ್ರ ಆರು ತಲೆಮಾರು ಕುತ್ಕೊಂಡು ತಿನ್ನೋ ಅಷ್ಟು ಹಣ ಇರುತ್ತೆ. ಆದರೆ ಏಳನೇ ತಲೆಮಾರಿನವರು ಕೆಲಸಕ್ಕೆ ಹೋಗಲೇಬೇಕಾಗಿರುತ್ತೆ. ಅಷ್ಟು ಆಸ್ತಿ ಅವನು ಮಾಡಿರ್ತಾನೆ. ಶ್ರೀಮಂತನಿಗೆ ತುಂಬಾ ಬೇಜಾರಾಗುತ್ತೆ. ಏಳನೇ ತಲೆಮಾರಿನವರಿಗೆ ಏನೂ ಇಲ್ವಲ್ಲ ಅಂತ ಹೀಗೆ ಯೋಚನೆ ಮಾಡ್ತಾ ಕಾರಲ್ಲಿ ಹೋಗ್ತಾ ಇರ್ತಾನೆ. ಹೀಗಿರುವಾಗ ದಾರಿಯಲ್ಲಿ ಒಂದು ಸ್ವಾಮೀಜಿ ಆಶ್ರಮ ಕಾಣಿಸುತ್ತೆ. ಸ್ವಾಮೀಜಿ ಹತ್ರ ಪರಿಹಾರ ಸಿಗ್ಬೋದು ಅಂತ ತಮ್ಮ ಕಷ್ಟನ ಹೇಳ್ಕೊಳ್ತಾರೆ. ಸ್ವಾಮೀಜಿ ಇಲ್ಲೇ ಹತ್ರದಲ್ಲಿ ಒಬ್ಬ ಅಜ್ಜಿ ಮನೆ ಇದೆ, ಅವರ ಮನೆಗೆ ಹೋಗಿ ಬನ್ನಿ ಅಂತ ಕಳಿಸ್ತಾರೆ. ಅಜ್ಜಿ ತುಂಬಾ ಬಡವಿ ಇರ್ತಾರೆ. ಒಂದು ಹೊತ್ತು ಊಟಕ್ಕೂ ಅವರಿಗೆ ಕಷ್ಟ ಇರುತ್ತೆ. ಈ ಈ ಹೊತ್ತು ಊಟ ಮಾಡಿದ್ರೆ ಮತ್ತೆ ಮುಂದಿನ ಹೊತ್ತಿಗೆ ಇರಲ್ಲ. ಆದರೂ ಅಜ್ಜಿ ತುಂಬ ಖುಷಿಯಾಗಿ ಇರ್ತಾರೆ. ಶ್ರೀಮಂತ ಅಜ್ಜಿ ಮನೆಗೆ ಬಂದು ಆಕೆ ವ್ಯವಸ್ಥೆ ನೋಡ್ತಾರೆ. ಗುರುಗಳು ಕಳಿಸಿದ್ದು ಅಂತ ಹೇಳ್ತಾರೆ. ಅಜ್ಜಿ ಮನೆಯಲ್ಲಿರೋದ್ರಲ್ಲಿ ಅವರಿಗೆ ಅತಿಥಿ ಸತ್ಕಾರ ಮಾಡಿ ಕಳಿಸ್ತಾರೆ. ನಂತರ ಗುರುಗಳ ಹತ್ರ ಬಂದು ಶ್ರೀಮಂತ ಹೇಳ್ತಾರೆ, ಅಜ್ಜಿ ತುಂಬ ಖುಷಿಯಿಂದ ಇದ್ರು ಅಂತ ಹೇಳ್ತಾರೆ. ಅದಕ್ಕೆ ಗುರುಗಳು ಹೇಳ್ತಾರೆ, ನಮ್ಮ ಸಂತೋಷ, ನೆಮ್ಮದಿ, ಖುಷಿ ಅನ್ನೋದು ನಮ್ಮಲ್ಲಿರುವ ಹಣದಿಂದ ಅಲ್ಲ, ಪ್ರೀತಿಯಲ್ಲಿ ಇರುತ್ತೆ. ಇವತ್ತಿನ ಬಗ್ಗೆ ಯೋಚನೆ ಮಾಡಬೇಕು, ಮುಂದಿನ ಬಗ್ಗೆ ಏನು ಯೋಚನೆ ಮಾಡಬಾರ್ದು, ನೆಮ್ಮದಿ ಇಂದ ಇರಬೇಕು. ನಾಳೆ ಬಗ್ಗೆ ಯೋಚನೆ ಮಾಡಿದಷ್ಟು ನೆಮ್ಮದಿ ಹಾಳಾಗತ್ತೆ ಅಂತ ಹೇಳ್ತಾರೆ. ಶ್ರೀಮಂತನ್ಗೆ ತನ್ನ ತಪ್ಪಿನ ಅರಿವಾಗತ್ತೆ. ಇವತ್ತಿನಿಂದ ಖುಷಿಯಾಗಿರೋಣ ಅನ್ನ ಅಂತ ಅವಾಗಿಂದ ಖುಷಿಯಾಗಿರ್ಲಿಕ್ಕೆ ಶುರು ಮಾಡ್ತಾನೆ. Thank you so much.